ಊರಲ್ಲಿ ಒಂದು ಹಳಸಿನ ಹಣ್ಣು ತೊಗೊಂಡಿದ್ದೀವಿ. ಹಳಸಿನ ಹಣ್ಣು ತುಂಬ ದೊಡ್ಡದಿದೆ. ಕಟ್ ಮಾಡಿದ್ಮೇಲೆ ಅಕ್ಕಪಕ್ಕ ಮನೆಯವ್ರಿಗೆಲ್ಲ ಕೊಡೋದು. ಹಂಗೆ ಕೊಟ್ಬಿಟ್ಟು ತಿಂದ್ರೇ ಸಮಾಧಾನ ಮನಸ್ಸಿಗೆ. ನಮಗೇ ಬೇಕು, ನಮಗೇ ಎಲ್ಲ, ನಮ್ಮದೇ ಎಲ್ಲ, ನಾವು ಮಾತ್ರ ಚೆನ್ನಾಗಿರ್ಬೇಕು ಅಂದ್ಕೊಳ್ಳೋದು ದಡ್ಡತನ.
ಓಹ್ ಗಣೇಶ ಅಲ್ಲ, ಪ್ಲೀಸ್.
ಏ ಕೊಡೋಣ ಹೇಳ್ರಿ, ಏನು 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 ಹೇಳ್ರಿ, ಎಲ್ಲ ಈ ಕಡೆಗೆ ಬನ್ರಿ. ಏನು ಹೇಳ್ರಿ?
ಅಣ್ಣ ಗಣಪತಿ ಗಣೇಶ.
ನನ್ನ ತಾಕತ್ತು ಇಪ್ಪತ್ತು ರೂಪಾಯಿ ಅಷ್ಟೇ.
ಅಷ್ಟರಲ್ಲೇ ಕುಣಿಸ್ತೀವಣ್ಣ.
ಆ
ಆಯ್ತು, ಅಷ್ಟೇ ಕೊಡ್ರಿ ಅಣ್ಣ.
ನನಗೆ ಸಬ್ಸ್ಕ್ರೈಬ್ ಮಾಡ್ತೀರಾ ನನ್ನ ಚಾನಲ್ಗೆ?
ಸಬ್ಸ್ಕ್ರೈಬ್ ಮಾಡ್ತೀವಿ, ಲೈಕ್ ಮಾಡ್ತೀವಿ ಅಣ್ಣ.
ಏನು ಮಾಡ್ತೀಯಾ?
ಸಬ್ಸ್ಕ್ರೈಬ್, ಲೈಕ್, ಬೆಲ್ ಎಲ್ಲ ಒತ್ತೀವಿ.
ಪ್ಯಾಂಟ್ ಎತ್ಕೊಡ ಇಲ್ಲಿ. Thank you. Okay. ಏ ಇಲ್ಲ, ಇಪ್ಪತ್ತು ರೂಪಾಯಿ ದೊಡ್ಡ ವಿಷಯ ಅಲ್ಲ, ತಮಾಷೆ ಮಾಡಿದೆ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, anjan achar sunil ಅಂತ.
ಆಯ್ತು.
ಹ್ಞೂ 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 ಹಾಂ ವೆರಿ ಗುಡ್, ಬಾ. Thank you. ಸಾಕಾ? ಬೇಕಾ? ಈ ಕಡೆ, ಈ ಬಾ, ಇಲ್ಲಿ ಬಾ, ಈ ಕಡೆ, ಇಲ್ಲಿ ಕೊಡ್ತೀನಿ ಬಾ, ಇಲ್ಲಿ ಈ ಕಡೆ, ಈ ಕಡೆ ಬಾ, ಈ ಬಾ, ಈಗ ಬಾ ಮಗನೇ, ಈ ಬಾರೋ. ಸಾಕಪ್ಪ ಸಾಕಪ್ಪ. ಇರುವಂಥದ್ದು ಹಳಸಿನ ಹಣ್ಣು ಗೈಸ್, ನೋಡಿ ಹೇಗಿದೆ. ಒಂದೊಂದು ತೊಳೆನೂ ಮಸ್ತ್ ಇದೆ. ಹುಷಾರ್ ಮಗನೇ, ಟಚ್ ಮಾಡ್ಬೇಡ, ಬಿದ್ದೋಗುತ್ತೆ.
ಹ್ಮ್
ಬರ್ತಾ ಇದೆಯಾ?
ಹ್ಮ್
ನೋಡ್ತಾ ಇದೆಯಾ? Very good.
ಮಾಮಕ್ಕ
ಹಾ, ಎಷ್ಟು ದಪ್ಪ ಆಯ್ತು ನೋಡು ಯಪ್ಪ.
<laughs>
ತಿನ್ಬೇಡಿ.
ಹಿಡ್ಕಕ್ಕೆ ಅಂದ್ರೆ ಇವನಿಗೆ ತಿನ್ಸಲ್ವಾ? ಅಯ್ಯಯ್ಯೋ.
ಗೋದ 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 ಗೋಪ ಗೋದ ಗೋಪ ಗೋದ ಗೋಪ ಗೋದ. ಐದು ನಾಲ್ಕು ಐದು ಐದು
ಐದು ನಾಲ್ಕು ಉಲ್ಟಾ ಹೇಳ್ತಾನೆ ನಂಬರ್ಸ್ನ.
ಮೂರು. ಅಮ್ಮ ಕೋಲಮ್ಮ ಮಜಿಯ ಮಜಿಯ ಕೋಲ.
ಅಯ್ಯಪ್ಪ, ನನ್ನ ಜೀವನದಲ್ಲೇ ಇದೇ ಫಸ್ಟ್ ಟೈಮ್ ಇಷ್ಟು ದಪ್ಪದ ನೋಡ್ತಾ ಇರೋದು. ಇಷ್ಟು ದಪ್ಪ ತೊಳೆ ನೋಡೇ ಇಲ್ಲ ಬಿಡು ನಾನು. ನೋಡಿ ಗೈಸ್, ಇಷ್ಟು ದಪ್ಪ ತೊಳೆಗಳನ್ನ ನಾನು ನೋಡೇ ಇಲ್ಲ, ಅಷ್ಟು ದಪ್ಪ ಇದೆ. ಇಲ್ಲಿ ನೋಡು,
ಸಖತ್ತಾಗೈತೆ.
ಪ್ರತಿ ಒಂದು ತೊಳೆನೂ ಮಸ್ತ್.
ಆಡು, ನನ್ನ ಮೇಲೆ ಬಂದ್ರೆ ಇಲ್ಲ ಡ್ಯಾನ್ಸ್ ಆಡು. ಹಾ ಆಡು, ಆಡು ಮಗನೇ.
ಆಗಲ್ಲ.
ಈ ಕಡೆ ಬಾ ಮಗನೇ, ಈ ಕಡೆ ಬಾ, ಈ ಕಡೆ ಬಾರೋ.
ಅಮ್ಮ ಕಾಣ್ತದೆ ಕಾಣ್ತದೆ ಅಪ್ಪ.
ಆಯ್ತು ಬೀಳಿಸ್ಬಿಡಿಯ, ಬಾ ಈ ಕಡೆಗೆ.
ಚಿರಪ್ಪ ಕುಶಲಪ್ಪ. ನಾನು ಕಡೆ ಕದ್ದು ಅಪ್ಪ ಹಣ್ಣು ತಿಂದದು ಅಪ್ಪಗೆ ಕಂಬಲ್ ಶಿಷ್ಯ ಲೇ ಮಿನಿ ಚಿನ್ನ
ಹ್ಮ್ ಇಲ್ಲಿ ಬಾ, ಇಲ್ಲಿ ಬಂದು ಮಾತಾಡ್ಬಾ. ಬನ್ನಿ ತಿನ್ನಣ, ನಿಮಗೆ ಇಷ್ಟನಾ? ಹಿಂಗೆ ಇಟ್ಕೊ ಎರಡು ಕೈ, ಇಲ್ಲಿ ನಿಂತ್ಕೊ, ತೋರ್ಸು, ನಿಂತ್ಕೊ ನಿಂತ್ಕೊ ನಿಂತ್ಕೊ, ಹಾ ತೋರ್ಸು. ಬನ್ನಿ ಹೇಳು, ತಿನ್ನೋಣ, ನಿಮ್ಗೆ ಇಷ್ಟನಾ?
ಮೈನಿ ಚಿನ್ನ ಹುಚ್ಚನ್ನ ನಂಗೆ ಅಚ್ಚನು ಅಟ್ಟ.
ನನಗೆ ಹಲಸಿನ ಹಣ್ಣು ಇಷ್ಟ.
ಅಲ್ಲೋಗ ಹೋಗಿರೋನ್ಗೆ ಇಷ್ಟ.
ಶುಗರ್ ಗುರು, ಎಷ್ಟು ಸ್ವೀಟ್ ಗೊತ್ತಾ? ತಿನ್ನು ಒಂದು ಪೀಸು, ಏನಾಗಲ್ಲ. ಒಂದ್ ಹತ್ತು ಹಣ್ಣು ತೆಗೆದ್ಬಿಟ್ಟು ಫ್ರಿಡ್ಜಲ್ಲಿ ಇಡು. ಸಖತ್ತಾಗಿದೆ ಹಲಸಿನ ಹಣ್ಣು ಮಾತ್ರ.
ಚೆನ್ನಾಗಿ ಬೆಳ್ದವ್ರು ಯಾರು.
ಯಾರು ಅಲ್ಲ, ಫಾದರು.
ಅಪ್ಪ ಚೆನ್ನ ಬಾ ಅಚ್ಚನು ಕೂತದ.
ನೀನ್ ತಿನ್ ಮಗನೇ, ನಾನು ತಿಂತೀನಿ. ತಿನ್ನೋಣ.
ಚಿನ್ನ
ಕುಂತಾ ಕುತ್ಕೋತೀನಿ ಚಿನ್ನ.
ನಮ್ಮ ಮನೇಲಿ ಹಲಸಿನ ಹಣ್ಣು.
ಅಂಚನು
ಬಾಯಿ ಕಡೆಗೆ ಅವೆಲ್ಲ ಮಾಡ್ಬಾರ್ದು ನೀನು.
ಅಂಚನು ಅಲ್ಲ ಕಟ್ಟೋದದ ಬರಲಿ ಅಂಚನು ಅಲ್ಲ
ಹಂಗೆ ಹಾಕ್ತೀನಿ ನೋಡು ವಿಡಿಯೋನ.
ಏನಂತೆ?
ಅವನೇನ್ ಹೇಳ್ತಾನೆ ಹಂಗೆ ಹಾಕ್ತಾ ಇದೀನಿ. ಏನ್ ಮಗನೇ ಹೇಳಿದ್ದೀರ? ಅಚ್ಚೇನು ಅಚ್ಚೇನು
ಏ ಅಭಿ.
ತೋಟ. ಬರಲಿ ಬರಲಿ ಅಂಚನು ಬಾ ಉದರ ಕೊಚ್ಚಾರ ಬರಲಿ
ಇಲ್ಲಿ ಬಾ, ದೂರ ಬಂದು ಮಾತಾಡು. ಕ್ಯಾಮ್ರಾ
ಬರಲಿ ಚನು ಅಲ್ಲ ಕಟ್ಟೋದು.
ಅಯ್ಯಪ್ಪ, ಏನು ಇದು ಇಷ್ಟು ದಪ್ಪ ಐತಲ್ಲೇ? ಇದೇ ಫಸ್ಟ್ ನಾನು ನೋಡ್ತಾರೆ ಇಷ್ಟು ದಪ್ಪ. ನಿಮ್ಗೆಲ್ಲ ಈ ಪ್ಲೇಟಲ್ಲಿ ಇಡ್ಲಾ? ಏನಮ್ಮ? ಓಕೆ, ನೆಕ್ಸ್ಟು ಎಲ್ಲರ ಮನೆಗೂ ಕೊಡೋಣ ಬನ್ನಿ, ಹೋಗೋಣ. ಈಗ ಹಲಸಿನ ಹಣ್ಣನ್ನ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡೋಣ ಬನ್ನಿ. ಬರ್ರಿ ಅಮ್ಮ, ತಗೊಳ್ರಿ.
ಯಾಕ್ರಿ? ಓಹೋ, ಫೋಟೋ ಹಿಡ್ಕಂತ.
ಏ ಇಲ್ಲ, ಅದು ನಾನು ನಿಮ್ಗೆ ಎರಡು, ತಾತಂಗೆ ಎರಡು. ಓಕೆ, ಒಂದು ಟೇಸ್ಟ್ ಮಾಡಿ. ಬಾ, ಹೆಂಗ್ ಪಂಗ ಪಿಂಗ ಇಟ್ಕೊಂಡಿದ್ದೀರ
ಏನೋ ಹುಡ್ತಬ್ಬ ಇರ್ಬೇಕೇನೋ, ಅದಕ್ಕೆ ಹುಡ್ತಬ್ಬ ಇರ್ಬೇಕೇನೋ ಅವ್ರದ್ದು ಹುಡ್ತಬ್ಬ.
ಅಂಕಲ್? ತಗೊಳ್ಳಿ. ಏ, ಒಂದು ಹಲಸಿನ ತಂದಿದ್ದೆ, ಸ್ವಲ್ಪ ಟೇಸ್ಟ್ ಮಾಡಿ ತಗೊಂಬನ್ನಿ ಅಂಕಲ್.
ನಾವು ಪ್ಲೇಟಿ
ಇವರು ನಮ್ಮ ಶೆಟ್ರ್ ಅಂಕಲ್, ಒಳ್ಳೆ ಭಟ್ರು. ಆದ್ರೆ ಈಗ ರಿಟೈರ್ಮೆಂಟ್ ತಗೊಂಡು ಭಟ್ರು ಕೆಲಸ ಮಾಡ್ತಾರ. ಏನ್ ಅಂಕಲ್?
ಹೌದಪ್ಪ,
ಒಳ್ಳೆ ಹಲಸಿನ ಹಣ್ಣು ನಿಜವಾಗ್ಲೂ.
ಊರಲ್ಲ, ಊರಿಂದ ಇದು.
ಊರ್ದಲ್ಲ, ನನ್ನ ಫ್ರೆಂಡು ಇದ್ರ ತೋಟದ್ದು. ಸುಮಾರು ಹಲಸಿನ ಅವನು ವೇಸ್ಟ್ ಆಗುತ್ತೆ ಮಗ ಅಂತ, ಸರಿ ಬರ್ತಾ ಹಂಗೆ ತಗೊಂಬರೋಣ ಅಂತ.
ಅವ್ರು ಹಿಂಗೆ ಮಾಡ್ತಾರೆ, ಲೈಕ್ ಕೊಡಿ.
ಅಂಕಲ್ ಟೇಸ್ಟ್ ಮಾಡಿ ಕಮೆಂಟ್ ಮಾಡ್ಬೇಕು ನನಗೆ.
ಓಕೆ,
ಅಂಕಲ್, ನಮ್ಮ ಶೆಟ್ರ್ ಅಂಕಲ್ ಒಂದು ಟೇಸ್ಟ್ ಮಾಡಿ, ಲೈಟ್ ಟೇಸ್ಟ್ ಮಾಡಿ ಹೇಳ್ಬೇಕು ನೀವು.
ಚೆನ್ನಾಗಿದೆ, ಸೂಪರ್ ಆಗಿದೆ ಹಣ್ಣು, ತುಂಬ ಚೆನ್ನಾಗಿದೆ ಸುನೀಲ್. ನಾವೆಲ್ಲರೂ ತಿಂದಿರಲಿಲ್ಲ, ಚೆನ್ನಾಗಿದೆ.
ಪ್ರಾಮಿಸ್ ಆಗಿಲ್ಲ ಅಂಕಲ್, ನಿಜವಾಗ್ಲೂ ಚೆನ್ನಾಗಿದೆ. ಇದು ಆನೆಸ್ಟ್ ಆಗಿ ಹೇಳ್ತೀನಿ, ಇಷ್ಟು ದಪ್ಪ ತೊಳೆ ನಾನು ನೋಡಿಲ್ಲ.